Hi ಮಾಡಿ. Hi. Thank you, thank you so much.
ಈ ಒಂದು ಪರ್ಫಾರ್ಮೆನ್ಸ್ಗೆ ಮಾತ್ರನೇ ಸಾಂಗ್ನ ಹಾಕಿದ್ರು. ಇನ್ನು ಎಲ್ಲ ಪರ್ಫಾರ್ಮೆನ್ಸ್ಗೂ ಕೂಡ ಕೆಲವೊಂದು ಸಿಂಪಲ್ ಇನ್ಸ್ಟ್ರೂಮೆಂಟ್ಸ್ನ ಇಟ್ಕೊಂಡು ಟೀಚರ್ಸ್ಗಳೇ ಮ್ಯೂಸಿಕ್ನ ಪ್ಲೇ ಮಾಡ್ತಾಯಿದ್ರು. ಬಂದಿದ್ದಂಥ ಎಲ್ಲ ಪೇರೆಂಟ್ಸು ಕೂಡ ತುಂಬ ಖುಷಿಪಟ್ಟರು. ಹಾಗೆ ನಾನು ಅಷ್ಟೇ ತುಂಬ ಖುಷಿಪಟ್ಟೆ, ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ನಿಮಗೆ ಇದು ಯಾವ ಸಾಂಗು ಅಂತ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿರೋದನ್ನು ನೋಡಿ ಅದೇ ಸಾಂಗ್ನ ನೀವು ಗೆಸ್ ಮಾಡಿರೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ತುಂಬ ಸಿಂಪಲ್ ಇದು, ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ನೋಡೋಣ, ನನಗೆ ಕಮೆಂಟ್ ಮಾಡಿ, ಓಕೆನಾ? ಡೊಳ್ಳು ಕುಣಿತದಿಂದ ಸ್ಟಾರ್ಟ್ ಮಾಡಿ ಡೊಳ್ಳು ಕುಣಿತದಿಂದನೇ ಎಂಡ್ ಮಾಡಿದ್ರು. ಈಗ ನಾನು ನೋಡ್ತಾ ಇರೋದು ಒಂದು ತೊಟ್ಲು ಶಾಸ್ತ್ರ ಇತ್ತು. ನನ್ನ ಮಾವನ ಮಗಳ ಮಗಂದು ಸಿಂಪಲಾಗಿ ಇವತ್ತು ಒಂದು ಹಾಲ್ನ ಬುಕ್ ಮಾಡಿ ಇಟ್ಕೊಂಡಿದ್ರು. ಅಲ್ಲಿಗೆ ನಾವು ಹೊರಡ್ತಾ ಇದ್ದೀವಿ. ಮನೆಯಿಂದ ಬಸ್ ಸ್ಟಾಪ್ವರೆಗೂ ನಾವು ಗಾಡೀಲೇ ಹೋದ್ವಿ. ನಂತರ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆಫ್ಟರ್ ಎ ಲಾಂಗ್ ಟೈಮ್ ನನ್ನ ಫ್ಯಾಮಿಲಿ ಎಲ್ಲನೂ ಕೂಡ ನಾನು ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು. ಹಾಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನೂ ಮಾತಾಡಿಸಿ ತುಂಬ ಖುಷಿ ಆಯಿತು. ಅರ್ಪಿತಾ ಮತ್ತು ನಿಶಾ ಅಂತ ಇನ್ನೊಬ್ಬರ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಏನಾದರೂ ನೀವು ನೋಡ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ನಿಮ್ಮ ಹೆಸರನ್ನು ಕೂಡ ನಾನು ಯಾವ್ದಾರು ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ಇವನು ನನ್ನ ಅಳಿಯ, ಹಾಗೆ ಇವಳೇ ನನ್ನ ಸೋದರ ಮಾವನ ಮಗಳು, ಅವರ ಹಸ್ಬೆಂಡ್, ಅವರ ಪುಟ್ಟ ಫ್ಯಾಮಿಲಿ. ದೇವರು ಇವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ನೂರು ಕಾಲ ಇವ್ರ ದಾಂಪತ್ಯ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೀನಿ.
ಹಾಯ್ ಮಾಡಿ. Hi, thank you, thank you so much. ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಡಿಸೆಂಬರ್ 10ನೇ ತಾರೀಕು ಭಾನುವಾರ. ಇವತ್ತು ನನಗೆ ಕ್ಯಾಮ್ರಾನ ಫೇಸ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಈ ರೀತಿ ಬಂದು ಕ್ಯಾಮ್ರಾ ಮುಂದೆ ಮಾತಾಡಿರಲಿಲ್ಲ, ಬಟ್ ಇವತ್ತು ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಸೋದರ ಮಾವನ ಮಗಳ ಮಗನ ನಾಮಕರಣ ಇತ್ತು. ಸೊ ಚಾಮರಾಜನಗರದಲ್ಲಿ ಹೋಗಿದ್ದೆ. ಬಟ್ ಅಲ್ಲಿ ಅಷ್ಟೊಂದು ವೀಡಿಯೋ ಎಲ್ಲ ಏನೂ ಮಾಡಿರಲಿಲ್ಲ. ಬಟ್ ಕೆಲವೊಂದು ಫೋಟೋಸ್ ಇದೆ, ಅದನ್ನು ನೋಡ್ತೀನಿ. ಅವ್ರು ಪರ್ಮಿಷನ್ ಕೊಟ್ಟರೆ ಅದನ್ನು ಕೂಡ ಹಾಕ್ತೀನಿ. ಹಾಗೆ ಅವ್ರದ್ದೇ ಮೇ ಬಿ 7ನೇ ತಾರೀಕು 8ನೇ ತಾರೀಕು ದೇವಸ್ಥಾನದಲ್ಲಿ ಸಿಂಪಲ್ಲಾಗಿ ಶಾಸ್ತ್ರಗಳೆಲ್ಲ ಇಟ್ಕೊಂಡಿದ್ರು, ಅಲ್ಲಿಗೂ ಕೂಡ ಹೋಗಿದ್ದೆ. ಹಾಗಾಗಿ 3-4 ದಿನದಿಂದ ನನಗೆ ಫ್ರೀ ಇರಲಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಹಾಕೋದಕ್ಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಆ ಥರ ಎಲ್ಲ ಹೋಗಿದ್ರಿಂದ ವಿಡಿಯೋ ಹಾಕೋದಕ್ಕಾಗಲಿಲ್ಲ. ಬಟ್ ಇವಾಗ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಈಗ ಬಂದು ಕರೆಕ್ಟಾಗಿ 6 ಗಂಟೆ ಆಗ್ತಾಯಿದೆ. ಸಂಜೆ ಇನ್ನು ಇವಾಗ ಅಡುಗೆ ಮಾಡಬೇಕು. ನಿನ್ನೆ ನೈಟು ರಸಮ್ ಮಾಡಿದ್ದೆ. ಸೊ ಅದನ್ನೇ ಹೇಗಾದರೂ ಸ್ವಲ್ಪ ಹಾಗೆ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮೋಟರ್ ಆನ್ ಆಗಿದ್ದರಿಂದ ಇಲ್ಲಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ನಾನು ಮತ್ತೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನಾನು ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿಕೊಂಡೆ, ಹಾಗಾಗಿ ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋ ಜೊತೆ, ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.